ಅಕ್ಷಯವಾಟ ಅಂತ prayagraj ಒಳಗೆ ಬಂದ್ರಂದ್ರೆ ಫೋರ್ಟ್ ಒಳಗೆ ಅದ, alhabad ಮೇನ್ ಫೋರ್ಟ್ ಇದೆ. ಸೊ ಫೋ ಫೋರ್ಟ್ ಒಳಗಡೆ ಹೋಗೋಣ ಬರ್ರಿ, ನೋಡೋಣಂತ ಒಳಗೆ ಹೆಂಗದ ಅಂತ. ಇಲ್ಲಿ ಬಂದವರು ಕಂಪಲ್ಸರಿ ಇಲ್ಲಿ ಬರಲೇಬೇಕು, because ಇಲ್ಲಿ ಒಳಗಡೆ ದೊಡ್ಡ ಒಂದು ಅಕ್ಷತ ವೃಕ್ಷ ಅದ. ಅದೇ ವೃಕ್ಷ ಕೆಳಗನೆ ಮೂರು ದಿನ ರಾಮದೇವರು, ಸೀತಾದೇವಿ ಮತ್ತು ಲಕ್ಷ್ಮಣ ಮೂರು ಮಂದಿ ಇದ್ರಂತ. ಅದಕ್ಕೆ ನಾವು ಹೊಂಟೀವಿ ಇಲ್ಲಿ, ಬರ್ರಿ. ಸೊ ಟೈಮ್ ಬಂದು ಮಧ್ಯಾಹ್ನ ಆಗಿದೆ. ಆ್ಯಕ್ಚುಲಿ ನಾವು ಲಘು ಬರಬೇಕಿತ್ತು. It's around one o'clock, ಒಂದು ಗಂಟೆ ಆಗ್ಯದ. ಹಾಗಾಗಿ ಈಗ ಹೋಗ್ಲಿಕತ್ತೀವಿ. ಬರ್ರಿ ಅಕ್ಷತ ವೃಕ್ಷಕ್ಕೆ ನಾವು ಹೋಗಿ ಪ್ರದಕ್ಷಿಣೆ ಹಾಕಿ ಬರೋಣ ಅಂತ. ಇದು ಅಕ್ಷಯವಟ ಒಳಗಡೆ ಸೊ ರಾಮದೇವರು, ಬ್ರಹ್ಮದೇವರು ಎಲ್ಲ ಇಲ್ಲಿ ಬಂದು ಹೋಗಿದ್ದ ಜಾಗ ಅದ. ಸೊ ಹಿಂಗಾಗಿ ಪವಿತ್ರ ಜಾಗ ಅದ. ಗಂಗಾ ತೀರದ ಸ್ನಾನ ಮಾಡಿ ಇಲ್ಲಿ ಬಂದು ದರ್ಶನ ಮಾಡಿ ಅಕ್ಷಯವಟ ಅಂತ ಹೇಳಿ ಇದೇನು ಅಕ್ಷತ ವೃಕ್ಷ ಅದ. ಸೊ ಇದಕ್ಕೆ ಪ್ರದಕ್ಷಿಣೆ ಹಾಕಿ ಹೋದ್ರ ಸೊ ಮುಕ್ತಿ ಪ್ರಾಪ್ತ ಆಗ್ತದ. ಆಮೇಲೆ ಇಲ್ಲಿ ಕೆಳಗಡೆ ಇನ್ನೂ ದೇವ್ರ ಗುಡಿ ಅವ. ಸೊ ಬರ್ರಿ ಒಳಗೆ ಹೋಗಿ ನೋಡೋಣ ಏನೇನಂತ. ಆ್ಯಕ್ಚುಲಿ ಕ್ಯಾಮ್ರಾ ಅಲೌಡ್ ಇಲ್ಲ, ಬಟ್ ನಾನು ಏನೋ ಟ್ರೈ ಮಾಡ್ಲಿಕತ್ತೀನಿ ನಿಮ್ಗೆ ತೋರಿಸೋ ಸಂಬಂಧ. ಸೊ ಒಳಗಡೆ ಹೋಗಿ ನೋಡೋಣ ಅಂತ. ಭರದ್ವಾಜ ಅವ್ರದ್ದು ಮೂರ್ತಿ ಅದ, ಆ್ಯಂಡ್ ಶಿವನ ಮೂರ್ತಿ ಅದ, ಹನುಮಾನ್ ದೇವ್ರ ಮೂರ್ತಿ ಅದ. ಅದು ಅಲ್ಲದೆ ನಿಮ್ಗೆ ಇಲ್ಲಿ ಒಳಗಡೆ ನಿಮ್ಗೆ ಶನಿದೇವ್ರ ಮೂರ್ತಿನೇ ನೋಡ್ಬೋದು. ಬರ್ರಿ ನೋಡೋಣ ಒಳಗಡೆ ಹೆಂಗದ.
जो भी दान करेंगे माता पिता के नाम से दान करते हैं।
ಅವ್ವಪ್ಪನ ಹೆಸರಲ್ಲೇ ದಾನ ಮಾಡ್ರಂತ ಹಾಕ್ಯಾರ.
क्या नाम की आरती जी ने बाल बच्चों के नाम से दस रुपए का दान। नाम बोले भैया।
ಗೋಪಾಲರಾವ್ ಗೀತ.
गोपाल राव जी ने माता पिता के नाम से दस रुपए का दान। ऐसे बढ़ो, आगे आओ।
ಇಲ್ಲಿ ಒಳಗಡೆ ಋಷಿಮುನಿಗಳು ಅವರವರ ಎಲ್ಲ ವಿಗ್ರಹಗಳವ. ಅವರು ಮಾಡ್ತಿರೋಂಥ ಪೂಜಾ ದೇವರು, ಆಮೇಲೆ ಶನಿದೇವರು, ಹನುಮಾನ್ ದೇವರು ಮತ್ತು ಗಣಪತಿ ದೇವರು ದೇವಸ್ಥಾನ ಒಳಗಡೆ ನೀವು ನೋಡ್ಬೋದು. prayagraj ಬಂದು ನೀವು ಗಂಗಾ ನದಿಯ ಸ್ನಾನ ಮಾಡಿದ ಮೇಲೆ ಇಲ್ಲಿ ಬಂದು ದೇವ್ರನ್ನ ದರ್ಶನ ಮಾಡಿದ ಮೇಲೇ ನಿಮ್ಗೆಲ್ರಿಗೂ ಒಳ್ಳೇದಾಗ್ಬೋದು ಅಂತ ಒಂದು ವಿಶ್ವಾಸ. ಸೊ ಅದಕ್ಕೆ ನಾನು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ಲಿಕತ್ತೀನಿ. ಸೊ ನೋಡ್ತಾ ಇರ್ರಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಹೋಗೋಣ ಅಂತ ಒಂದು ಪ್ರದಕ್ಷಿಣೆ ಹಾಕೋಣ. ಪ್ರದಕ್ಷಿಣೆ ಹಾಕಿ ಹೊರಗೆ ಹೋಗಿ ಅಕ್ಷಯ ವಾಟಿಕ ಏನು ದೊಡ್ಡ ಗಿಡ ಅದ ಅದು ನೋಡೋಣ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಶನಿದೇವರು ಇದ್ದಾರೆ ಇಲ್ಲಿ. ಸೊ ಇವರು ಶನಿದೇವರು. ಸೊ ನಾನು ನಿಮಗೆ ಇಷ್ಟೇ ತೋರಿಸ್ಬೋದು, because camera allowed ಇರಲಿಲ್ಲ, ಅದಕ್ಕೆ ಲೈಟಾಗಿ ತೋರಿಸಿದ್ದೀನಿ. ಇದು ಶನಿದೇವರು ಇಲ್ಲಿ. ಸೊ ಇದು ಆದ ನಂತರ ನೆಕ್ಸ್ಟ್ ನೀವು ಹನುಮಾನ್ ದೇವ್ರನ್ನ ನೋಡ್ತೀವಿ. ಹನುಮಾನ್ ದೇವ್ರನ್ನ ನೋಡಿ ಅಲ್ಲಿಂದ ನಾವು ಹೊರಗಡೆ ಹೋಗೋಣ ಬರ್ರಿ.
बजरंग बली।
ಬಜರಂಗ್ ಬಲಿ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
आज मंगलवार का दिन है सर, जो इच्छा आवन देना।
ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಸೊ ಇಲ್ಲಿ ವಾಟಿಕಾ ಒಳಗೆ ಇರೋದಲ್ಲ, ಅಕ್ಷಯ ವಾಟಿಕಾ ಒಳಗೆ ನಾಲ್ಕು ಯುಗದಾಗಿಂದನೂ ಇದು ವಾಟಿಕಾ ಅದ ಅವಾಗಿಂದ ಹಿಡ್ದು. ಸೊ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಪೋಸ್ಟರ್ ಹಾಕ್ಯಾರ ಅವರು, ತೋರ್ಸ್ಯಾರ. ಇಲ್ಲಿ ನೋಡಿ, ಸತ್ಯಯುಗದಾಗ ಒಳಗೂ ವಾಟಿಕಾ ಅದಿತ್ತು. ಅವಾಗ ಬ್ರಹ್ಮದೇವರು ಇಲ್ಲಿ ಬಂದು ಇದ್ದಿದ್ದು ಅದ. ಅದು ಆದ ನಂತರ ಇಲ್ಲಿ ದ್ವಾಪರ ಯುಗ, ದ್ವಾಪರ ಯುಗ ಒಳಗೂ ಶ್ರೀಕೃಷ್ಣ ದೇವರು ಇದ್ದಾಗಿಂದನೂ ಇಲ್ಲದ. ಸೊ ನೋಡ್ಬೋದು. ಆಮೇಲೆ ಅದಾದ ಕೂಡ ಕಲಿಯುಗನ ಒಳಗೂ ಅಕ್ಷಯ ವಾಟಿಕಾ ಅಂತದ. ಸೊ ಇದೇನು ಗಿಡ ವೃಕ್ಷ ನೋಡ್ಲಿತ್ತಿರಲ್ಲ, ಎಲ್ಲ ಅವಾಗಿಂದ ಭಾಳ ಹಳೇದದ. ಸೊ ಇಲ್ಲಿ ಶ್ರೀರಾಮಚಂದ್ರ ದೇವರು ಮತ್ತು ಸೀತಾದೇವಿ ಜೊತೆ ಬಂದು ಅವರು ಅವ್ರ ಊರಿನ ಮಾರ್ಗ ಕೇಳ್ಕೊಂಡು ಬಂದಿದ್ರು. ಬಂದಾಗ ಇಲ್ಲೇ ಅವ್ರು ಬಂದು ಮೂರು ದಿನ ಇದ್ದಿದ್ದು ಜಾಗ ಇದು. ಹಾಂ ಬರ.
ये चार युग का है, सतयुग, त्रेता, द्वापर, कलयुग। चार युग से अक्षयवट की पूजा हो रही है।
ಅಚ್ಚಾ,
जब सतयुग में श्री हरि विष्णु इनके दाहिने पैर के अंगूठा चूसते हुए दिखलाई पड़े, ये तब की बात है जब ब्रह्मा जी पूरे सृष्टि की रचना कर रहे थे।
ಹಾಂ, ಅಚ್ಚಾ, ಹಾಂ,
इनके गवाह बने मार्कंडेय ऋषि। मार्कंडेय पुराण में, शिव पुराण में लिखा गया, त्रेता युग में भगवान राम अपने पिताजी का पिंडदान, पहला पिंडदान प्रयाग के मूल जड़ में, दूसरा काशी में, तीसरा गया जी में, तब राजा दशरथ बैकुंठ को गए।
ಓಕೆ,
तभी से पिंडदान की प्रथा चालू हुई।
ಹಾಂ
द्वापर में श्री कृष्ण जी आए जी आए कुछ दिन छिप के रहे।
ಹಾಂ,
कलयुग में हम आप आ रहे हैं बाबा के दर्शन करने के लिए। चार युग का ये चार युग से है।
ಅಚ್ಚಾ, ಯही चार युग से यही से।
हाँ, ये हरा भरा है।
ಅಚ್ಚಾ. ಸ್ನೇಹಿತರೆ, ಸೊ ಅದು ದರ್ಶನ ಆದಮೇಲೆ ಶ್ರೀ ವೇಣಿ ಮಾಧವ ಅಂತ ಹೇಳಿ ವಿಷ್ಣು ದೇವರದ ದೇವಸ್ಥಾನ ಇದು. ಭಾಳ ಪುರಾತನ ಕಾಲದಿಂದ ಅದ. ಆಮೇಲೆ ಇದು more more than seven hundred eight hundred years old ಇರುವಂಥ ಒಂದು ದೇವಸ್ಥಾನ ನೋಡ್ಬೋದು. ಇಲ್ಲಿ ಬಂದ್ರೆ ದರ್ಶನ ಮಾಡ್ಕೊಳ್ರಿ. ಇದ್ರ ಎದುರುಗಡೆನೇ ಶ್ರೀ ಶಿವನ ಗುಡಿನೂ ಅದ. ಆಮೇಲೆ ಅಲ್ಲಿ ಶಿವಲಿಂಗನೂ ಅದ, ಒಳಗಡೆ ಅಲ್ಲಿ ಹನುಮಾನ್ ದೇವ್ರನ್ನೂ ಇದಾರೆ. ಇದು ಇರೋದು ಕಾಲನಿ ಒಳಗಡೆ ಅದ. ನೀವು ಗೂಗಲ್ ಮ್ಯಾಪ್ ಒಳಗೆ ಹುಡುಕಿದ್ರೆ ಎಲ್ಲ ಸಿಕ್ಬಿಡ್ತದ. ಬಂದರೆ ಒಮ್ಮೆ ದರ್ಶನ ಮಾಡೋದು ಮಾತ್ರ ಮರಿಬೇಡ್ರಿ. ಪುರಾತನ ಕಾಲದ one of the best temple ಅಂತ ಹೇಳಿದ್ರು ಅಡ್ಡಿ ಇಲ್ಲ. ಸೊ ಬರ್ರಿ ಹೋಗೋಣ ನೆಕ್ಸ್ಟ್ ಬೇರೆ ಕಡೆ ಇನ್ನೊಂದು ಟೆಂಪಲ್ಗೆ ಹೋಗೋಣ ಅಂತ. ಎಲ್ಲ ಕಡೆನೂ ನಾನು ಗಾಡಿ ತೊಗೊಂಡು ಅಡ್ಡಾಡ್ಲಿದ್ದೀನಿ. ಆಟೋದಾಗ ಹೋಗ್ಬೇಕು ಮಾಡಿದೆ, ಬಟ್ ಹೋಲಿ ಇರೋ ಸಂಬಂಧ ಎಲ್ಲ ಕಡೆನೂ ಬಂದವ, ಅದಕ್ಕೆ ಇಲ್ಲಿ ಹೋಗ್ಲಿಕತ್ತೀವಿ. ಬರ್ರಿ ಹೋಗೋಣ. ವೇಣಿ ಮಾಧವ ದರ್ಶನ ಆದ ಮೇಲೆ ನೆಕ್ಸ್ಟ್ ನಾವು ನೋಡ್ತಕ್ಕಂಥ ಜಾಗ ಯಾವುದು ಅಂತಂದ್ರೆ ಗಂಗಾ ನದಿ ತೀರದಲ್ಲಿರುವಂತಹದ್ದು. ಇಲ್ಲಿ ನನ್ನ ಹಿಂದ್ಗಡೆ ಇಲ್ಲಿ ನೀವು ನೋಡ್ತೀರಿ, ಇದು ಒಂದು ದೇವಸ್ಥಾನ. ಇದೂ ಭಾಳ ಪವಿತ್ರವಾದ ದೇವಸ್ಥಾನ ಅದ. ಆಮೇಲೆ ಇದು ಇಲ್ಲಿ ಇರುವಂಥ ನಾಗದೇವರು ಏನಿದಾರ ಇವರು ನಾವು ಸಮುದ್ರ ಮಂಥನ ಅಂಥೇಳಿ ಏನು ಯುದ್ಧ ಆಗಿತ್ತು ರಾಕ್ಷಸರು ಮತ್ತು ದೇವರ ನಡುವೆ, ಸೊ ಆ ಸಮುದ್ರ ಮಂಥನ ಆಗಿರುವಂತಹ ನಾಗದೇವರ ದೇವಸ್ಥಾನ ಇಲ್ಲೇ. ಸೊ ಅವರು ಇರುವಂಥ ದೇವಸ್ಥಾನ ಒಳಗಡೆ ಹೋಗಿ ನೋಡೋಣ ಅಂತ, ದೇವಸ್ಥಾನ ಹೆಂಗೆ ಅಂತ ಹೇಳಿ ಪುರಾತನ ಕಾಲದ್ದು. ಸೊ ಆ್ಯಕ್ಚುಲಿ ಗಂಗಾ ನದಿ ತುಂಬಿಟ್ರೆ ಇದೆಲ್ಲ ಫುಲ್ ಫ್ಲಡ್ ಆಗಿಬಿಟ್ಟಿರ್ತದಂತ. ಸೊ ಅದಕ್ಕೆ ಬರ್ರಿ ಒಳಗಡೆ ಹೋಗಿ ನೋಡೋಣ ಹೆಂಗದ ದೇವಸ್ಥಾನ ಅಂತ ಹೇಳಿ. ಭಾಳ ಹಳೇದಿದು ದೇವಸ್ಥಾನ. ಆಮೇಲೆ ನಾಗದೇವರ ಹೆಸರು ಏನಂತ ಹೇಳಿ ನಿಮ್ಗೆ ಯಾರ್ಯಾರು ಗೊತ್ತದ ಕಮೆಂಟ್ ಒಳಗೆ ಹಾಕ್ರಿ. ಗೊತ್ತಿಲ್ಲ ಅಂತಂದ್ರೆ ಇನ್ನೂ ಕಮೆಂಟ್ ಹಾಕ್ರಿ, ನಾನು ಏನಂತ ಹೇಳ್ತೀನಿ. ಸೊ ಬರ್ರಿ ಒಳಗಡೆ ಹೋಗಿ ನೋಡೋಣ ಅಂತ, ದರ್ಶನ ಮಾಡೋಣ ಮೊದಲು.
ಇಲ್ಲಿ ಬಂದ್ರಿ ಅಂದ್ರೆ ಹತ್ತು ರೂಪಾಯ್ದು ಒಂದು ಹೂವು ತಗೋರಿ. ಜೈ ಶ್ರೀರಾಮ್. ಹನುಮಾನ್ ದೇವರು ಇದ್ದಾರೆ ಇಲ್ಲಿ. ಭಾರಿ ಹಳೆ ಕಾಲದ ಗುಡಿ ಒಂದು ಇದು. ಎದುರುಗಡೆ ನಾಗದೇವ್ಭ್ಯೋ ನಮಃ. ಈಗ ಹೋಗ್ಲಿಕ್ಕೆ ಬರಂಗಿಲ್ಲ, ಈ ಕಡೆಯಿಂದನ ಹೋಗ್ಬೇಕು. ಸೊ ಬರ್ರಿ ಹೋಗೋಣ ಅಂತ ಒಳಗಡೆ. यहाँ पे क्या हुआ था ऐसे?
ये औरंगजेब ने भाला मारा था, तीन भाला मारा था, एक दो तीन, तो दूध की धार निकली मुँह से, बेहोश होके गिर गए।
अच्छा, हाँ, दूध की धार गिर गया मुंह से।
मुंह में लगी विषैली, बेहोश हो गया, गिर गया।
हाँ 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 हाँ
सिपाही लेके गए दशाश्वमेध घाट prayagraj.
हाँ,
एक दशाश्वमेध घाट बनारस में है कि यहाँ prayagraj में।
यहाँ पर भी। हाँ,
तो वहाँ शंकर जी की स्थापना किए थे ब्रह्मा जी।
ओके। हाँ,
तो उनको तीन तलवार मारा, एक मारा, दो मारा, तीसरी मारा तो बिजली का करंट लगा, फिर बेहोश होके गिर गया।
तो उठा नहीं।
फिर सिपाही उठा के ले गए किला, फिर किला से सीधे दिल्ली भाग गया।
अच्छा, ओहो हो, तो वो टाइम पे ऐसे ये हुआ है मूर्ति को।
हाँ, एट थाउजेंड ईयर ओल्ड शंकर जी के गले के नागों के राजा हैं नागवासुकी।
अच्छा, हाँ, हाँ, नागवास, ओके।
हाँ, इधर काल सर्प राहु केतु की पूजा विशेष कर होती, पूजा तो यहाँ बहुत होती है, पर विशेष करके काल सर्प राहु केतु की होती
अच्छा, काल सर्पण और राहु की तो होता है। ओके।
तो किस फल की प्राप्ति होती है महाराज जी?
है।
किस फल की प्राप्ति?
जैसे किसी के बच्चे नहीं हो रहे, शादी नहीं हो रही, ज्ञान दे रहे हैं, पास नहीं हो रहा, एक दो नंबर पे रुक जाता है, वो लोग पूजा कराते हैं काल सर्प की।
ಹ್ಞೂ, ಅಚ್ಚಾ. ಸೊ ನಾಗವಾಸುಕಿ ಟೆಂಪಲ್ ಓವರಾಲ್ ಈ ಥರ ಕಾಣಿಸ್ತದ. ಸೊ ಬರ್ರಿ, ವಿಸಿಟ್ ಮಾಡಿರಿ. ಎಲ್ಲ ನಾಗದೋಷ ಏನೇನು ಪ್ರಾಬ್ಲಮ್ ಇರ್ತಾವೆ ಎಲ್ಲಾನು ಸೊಲ್ಯೂಷನ್ ಸಿಗ್ತದೆ ನಿಮ್ಗೆ. ಇಲ್ಲಿ ಬಂದ್ರೆ ಅಂದ್ರೆ ಪುಣ್ಯನೂ ಸಿಗ್ತದೆ. ಆಮೇಲೆ ಬರೀ ನೀವು ಸ್ಟೋರಿನಾಗ ಏನು ಕೇಳಿರ್ತೀವಿ, ಓಕೆ, ಸ್ಟೋರಿನಾಗ ಕೇಳಿದ್ದ ಜಾಗಗಳು ನಂಗೆ ನೋಡ್ಲಿಕ್ಕೆ ಸೇರ್ತದೆ. ಸೊ ಅದಕ್ಕೆ ಅದೇ ರೀಸನ್ನಿಂದ ನಾನು ಇಲ್ಲಿ ಬಂದು ನೋಡಿದ್ದೆ. ಸೊ ನನಗೂ ಚಲೋ ಅನ್ಸ್ತು, ಭಾಳ ಚಲೋ ಅನ್ಸ್ತು ಆ್ಯಕ್ಚುಲಿ ಬಂದು ಒಳಗೆ ಅವರೆಲ್ಲನೂ ಎಕ್ಸ್ಪ್ಲೇನು ಮಾಡಿದರು ಗುರೂಜಿ. ಸೊ ಓಕೆ, ಈಗ ಇಲ್ಲಿಂದ ಪಯಣ ನೆಕ್ಸ್ಟ್ ಲೊಕೇಶನ್ ಹೋಗೋಣ ಅಂತ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಇಂಥ ಲೊಕೇಶನ್ ಕರ್ಕೊಂಡು ಹೋಗ್ಲಿಕ್ಕೆ ಅಂದ್ರೆ ನಿಮ್ಗೆ ಅವರು ಫ್ರೀಡಮ್ ಫೈಟರ್ ಇದ್ದರು. ಸೊ ಇಂಡಿಯಾನ ಬ್ರಿಟಿಷಿಂದ ಬೇರೆ ಮಾಡಬೇಕು ಅಂತ ಹೇಳಿ ಅವರು ಫೈಟ್ ಮಾಡಿರೋಂಥ ಒನ್ ಆಫ್ the best ಅಂತ ಹೇಳ್ಬೋದು. ಮತ್ತು ಆ ಫ್ರೀಡಮ್ ಫೈಟರ್ದು ಸ್ಟೋರಿ ನಿಮಗೆಲ್ಲ ಗೊತ್ತಿದ್ದಿದ್ದೇ ಅದ. ಸೊ ಅದಕ್ಕೆ ಬರ್ರಿ ತೋರಿಸ್ತೀನಿ. ಸೊ ಇಲ್ಲಿ ಒಳಗೆ ಏನು ನೋಡೈತ್ರಿ, ಶ್ರೀ Chandrashekhar Azad ಅವ್ರದ್ದು ಪಾರ್ಕ್ ಅದ ಒಳಗೆ. ಸೊ ನಾನು ಈವ್ನಿಂಗ್ ಟೈಮ್ನಾಗ ಬಂದೀನಿ, ಅದಕ್ಕೆ ಮೇ ಬಿ ಒಂಚೂರು ಲೈಟ್ ಕಡಿಮೆ ಇರ್ಬೋದು ಇಲ್ಲಿ. ಅದಕ್ಕೆ ಬೈಕ್ ಅಂದ್ರೆ ಇಲ್ಲೇ ಪಾರ್ಕ್ ಮಾಡಾಯ್ತು. ಸೊ ಅವ್ರದ್ದು ಯೂನಿವರ್ಸಿಟಿನೂ ಇಲ್ಲಿ ಅದ, alhabad ಯೂನಿವರ್ಸಿಟಿ ಅಂತ ಹೇಳಿ ಎದುರುಗಡೆ ಅದ. ಭಾರಿ ಬ್ಯೂಟಿಫುಲ್ ಯೂನಿವರ್ಸಿಟಿ ಅದ. ಸೊ ಇದು ಅವ್ರದ್ದು ಪಾರ್ಕ್ ಅದ. ಬರ್ರಿ ಒಳಗೆ ಹೋಗಿ ನೋಡೋಣಂತ ಏನಂತ. ಸಿ ನೋಡ್ಬೋದು, ಗೇಟ್ ತ್ರೀ Chandrashekhar Azad ದ್ವಾರ್. ಸೊ ಇಲ್ಲಿ ಒಳಗೆ ಬಂದ್ರಿ ಅಂದ್ರೆ ನೀವು ಎದುರುಗಡೆ ಇಲ್ಲ ಫೈವ್ ರುಪೀಸ್ ಟಿಕೆಟ್ ಸಿಗ್ತದೆ. ಈ ಥರ ಟಿಕೆಟ್ ಅದ, five rupees just five. So ಈಗೇನೋ ಕ್ಲೋಸಿಂಗ್ ಟೈಮ್ ಇರ್ಬೋದೇನೋ ಗೊತ್ತಿಲ್ಲ. ಸೊ ಟಿಕೆಟ್ ತೋರಿಸ್ಕೊಂಡು ಸರ್ಜಿ
ಸರಿ
ticket
ಚಲಿಯೇ.
yes bus thank you. So ಅಲ್ಲಿ ಟಿಕೆಟ್ ತೊಗೋಬೇಕು, ಐದು ರೂಪಾಯಿ ಟಿಕೆಟ್ ಅಷ್ಟೇ, ಏನು ಜಾಸ್ತಿ ಇಲ್ಲ. ಸೊ ಇಂಥ ಲೊಕೇಶನ್ದಾಗ ಬಂದಾಗ ನಂಗೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ಲಿಕ್ಕೂ ಏನು ಬೇಜಾರಿಲ್ಲ. ನೋಡ್ರಿ, ಶ್ರೀ Chandrashekhar Azad ಅವರು ಇಲ್ಲಿದ್ದಾರೆ. ಸೊ ಅವ್ರು ಅವಾಗ ಫೈಟ್ ಮಾಡ್ಬೇಕಾದ್ರೆ ಇದೇ ಪಾರ್ಕ್ ಒಳಗನೆ ಅವ್ರವ್ರಿಗೆ ಬ್ರಿಟಿಷರು ಬೆನ್ನು ಹತ್ತಿ ಹೊಡಿಬೇಕಂತ ಹೇಳಿ ಕಾಯ್ತಿರ್ತಾರೆ. Because ಅಲ್ಲಿ ನಮ್ಮ ಭಗತ್ ಸಿಂಗ್ ಅವರು ಪಂಜಾಬ್ನಾಗ ಸಿಕ್ಕಾಕೊಂಡಿರ್ತಾರೆ. ಸೊ ಅದಕ್ಕೆ ಇವರು ಅವ್ರ ಜೊತೆನೇ ಇದ್ದಾರೆ ಅಂತ ಹೇಳಿ ಗೊತ್ತಾದ್ಮೇಲೆ ಅದಕ್ಕೆ ಇವ್ರನ್ನೂ ಹಿಡಿಬೇಕು ಅಂತ ಹೇಳಿ ಏನು ಮಾಡ್ತಾರೆ ಅವರು, ಬ್ರಿಟಿಷ್ ಇವ್ರಿಗೆ ಅಟ್ಯಾಕ್ ಮಾಡಿ ಹಿಡಿಯುಮ್ದಾಗ ಇವರು ಮತ್ತು ಇವ್ರ ಜೊತೆ ಇನ್ನೊಬ್ರು ಇರ್ತಾರೆ, ಅವರಿಬ್ಬರು ಇಲ್ಲೇ ಸಿಕ್ಕಾಕೋತಾರೆ. ಇಲ್ಲೇ ಸಿಕ್ಕಾಕೊಂಡು ಒಂದು ಗಿಡದ ಹಿಂದೆ ಏನು ಗಿಡ ಅದಲ್ಲ, ಸೊ ಅದೇ ಗಿಡದ ಹಿಂದಿನ ಶೂಟ್ ಮಾಡ್ತಿರ್ತಾರೆ. ಇಲ್ಲಿ ಮಾಡೋ ಬಂದಾಗ ಏನಾಗ್ತದೆ, ಅವಾಗ ಒಂದೇ ಬುಲೆಟ್ ಉಳ್ದಿರ್ತದೆ ಅವ್ರ ಗನ್ನಾಗ. ಸೊ ಒಂದೇ ಬುಲೆಟ್ ಉಳ್ದಾಗ ಬ್ರಿಟಿಷ್ ಕೈಯಾಗ ಸಿಕ್ಕು ಜೀವನ ಕಳ್ಕೊಬಾರ್ದು ಅಂತ ಹೇಳಿ ಅದೇ ಬುಲೆಟ್ದಿಂದನೇ ತಾವೇ ಹೊಡ್ಕೊಂಡು ಸಾಯ್ತಾರೆ. ಸೊ ಅವರೇ ಇವರು Chandrashekhar Azad. Proud moment.
તો હમણાં બેઠી તો કાલે પહોંચી. તો ચૌદ ત્રીસ કલાકનો રસ્તો છે. હા, તો ફ્લાઇટ થી આવ, ફટાફટ પહોંચી જાય.
Chandrashekhar
Banaras, Varanasi યા કાશી, ત્રણેયમાંથી ક્યાંય બી આવો, બધું બાજુમાં છે.
So ನೋಡಿದ್ರಲ್ಲ, so this is all about Chandrashekhar Azad ಅವ್ರದ್ದು ಏನಂತಾರ ಮೆಮೊರಿಯಲ್ ಸ್ಟ್ಯಾಚ್ಯೂ ಇದು. ಸೊ Azad ಹಿಂದ್ ಅಂಥೇಳಿ. ಆಮೇಲೆ ಇಲ್ಲಿ ಬಂದರೆ ಅಂದ್ರೆ ಕಂಪಲ್ಸರಿ ವಿಸಿಟ್ ಮಾಡಿರಿ, ಭಾಳ ಚಲೋ ಅದ, ಶಾಂತ ಅದ, ಜಾಸ್ತಿ ಕ್ರೌಡ್ ಇಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ಎಲ್ಲರೂ ಬರ್ಲಿಕ್ಕತ್ತಾರ. ಬಂದ್ರೆ ನೋಡ್ರಿ, ವಿಸಿಟ್ ಮಾಡಿರಿ. ಫಸ್ಟ್ ಟೈಮ್ ನೋಡೋರು ಮಾತ್ರ ಮರ್ಯಾದೆ ಮಾಡಬೇಕಾಗಿದ್ದು ಒಂದು ಲೈಕ್ ಬಟನ್ ಹೊಡಿಲೇಬೇಕು. ಜೈ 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 ಹೋ ಜೈ ಹೋ ಜೈ ಹೋ ಜೈ ಹೋ ಜೈ ಹೋ ಜೈ ಹೋ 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 ಆಹಿ ಆಹಿ ಹರ ಮಹಾದೇವ್ ಪಾರ್ವತಿ ಪತಿ ಹರ ಹರ ಮಹಾದೇವ್.
बिना बता के कोई नहीं जाएगा।